ಫುಲ್ಲು ಕತ್ಲೆ ಗುರು, ಏನಾದ್ರು ಕಾಣಿಸ್ತಿಲ್ಲ. ನಾವು ಕತ್ಲೆ ಇರುತ್ತೆ ಅಂದ್ಬಿಟ್ಟೆ ಟಾರ್ಚ್ ತಗೊಂಡು ಬಂದಿದ್ವಿ.
ಫುಲ್ಲಿ ಆಫ್ ರೋಡ್ ಆಗ್ಬಿಟ್ಟಿದೆ.
ನೋಡಿ ಗುರು ಹೇಗಿದೆ. ಬಟ್ ಇಲ್ಲಿ ಬರ್ಬೇಕಾದ್ರೆ ನೋಡ್ಕೊಂಡು ಹುಷಾರಾಗಿ ಬರ್ಬೇಕು ಗುರು.
ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತು ನಾನು ಒಂದು ಸುಂದರವಾದ ಒಂದು ಒಳ್ಳೆ ನೋಟ ಹಾಗೆ ಒಂದು ಒಳ್ಳೆ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಬೆಟ್ಟ ಅಂತ ಮುಂದೆ ಹೋಗ್ತಾ ಹೇಳ್ತೀನಿ, ಅಲ್ಲಿ ತನಕ ವಿಡಿಯೋ ಕೊನೆ ತನಕ ನೋಡಿ. ಆ ಬೆಟ್ಟ ಎಲ್ಲಿದೆ ಅಂದರೆ ನಮ್ಮೂರಿಂದ ಜಸ್ಟ್ ಒಂದು ಟೂ ಪಾಯಿಂಟ್ ಫೈವ್ ಕಿಲೋಮೀಟ್ರ್ ದೂರದಲ್ಲಿರೋದಷ್ಟೇ, ತುಂಬ ದೂರನೂ ಅಲ್ಲ. ನಾನು ತುಂಬ ಸಲ ಆ ಬೆಟ್ಟಕ್ಕೆ ಹೋಗಿದ್ದೀನಿ. ಬಟ್ ಇವತ್ತು ಬೇಗನೆ ಹೋದರೆ ಆ ಫಾಗ್ ಆಗಿರ್ಬೋದು, ಆ ಬ್ಯೂಟಿ ಆಗಿರ್ಬೋದು, ಮಾರ್ನಿಂಗ್ ವೈಬ್ ಆಗಿರ್ಬೋದು ಸಖತ್ತಾಗಿರುತ್ತೆ ಅಂತ ಹೇಳಿ ನಾನಿವತ್ತು ಮಾರ್ನಿಂಗ್ ಬೇಗನೆ ಎದ್ದು ಆ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಇನ್ನೊಂದು ಆ ಬೆಟ್ಟದಲ್ಲಿ ಏನಂದರೆ, ಬೆಳೆ ಬೆಳಗ್ಗೆ ಹೋದರೆ ಸ್ವಲ್ಪ ಪ್ರಾಣಿಗಳದ್ದು, ಈ ಕರಡಿ ಇರ್ಬೋದು, ಮತ್ತು ಈ ದೊಡ್ಡ ನಾಯಿ ಅಂತ ನಮ್ಮ ಕಡೆ ಕರೀತಾರೆ, ಅದಕ್ಕೆ ಚಿರತೆ ಅಂತಾರೆ. ಅಂಥ ಪ್ರಾಣಿಗಳದ್ದು ಸ್ವಲ್ಪ ಭಯ ಇದೆ. ಬಟ್ ನೋಡೋಣ ಏನಾಗುತ್ತೆ ಮುಂದೆ, ಅಲ್ಲಿ ಹೋಗ್ಬಿಟ್ಟು ಯಾವ ಥರ ಇದೆ ಅಂತ ನೋಡಿ ಬೆಟ್ಟ ಹತ್ತೋಣ. Let's move, ಬನ್ನಿ ಬೇಗನೆ ಹೋಗೋಣ. ಬೆಳಕಾಗುವಷ್ಟರಲ್ಲಿ ಹೋದರೆ ಮೇಲ್ಗಡೆ ಒಳ್ಳೆ ವ್ಯೂ ಇರುತ್ತೆ, ಒಳ್ಳೆ ಫಾಗ್ ಎಲ್ಲ ಇರುತ್ತೆ, ಅದೆಲ್ಲ ಸಖತ್ತಾಗಿರುತ್ತೆ, ಒಳ್ಳೆ ನೋಡೋಕೆ ಮಾತ್ರ ಸೂಪರ್. ಬೇಗನೆ ಹೋದರೆ ನಮಗೆ ಎಲ್ಲ ನೋಡೋಕೆ ಕಾಣುತ್ತೆ. ಬನ್ನಿ ಹೊರಡೋಣ. ಇದೇ ಬೆಟ್ಟಕ್ಕೆ ದಾರಿ. ಈಗ ನಾನು ಬೆಟ್ಟ ಹತ್ತಿಸ್ತಾ ಇದ್ದೀನಿ, ಹೇಗಿದೆ ನೋಡಿ. ವಾಹ್, ಮುಂದೆ ಹೋಗದು ಹೋದಂಗೂ ವ್ಯೂ ಹೇಗೆ ಕಾಣಿಸ್ತಿದೆ ಅಂದರೆ ನಿಮ್ಗೆ ಕಾಣಿಸ್ತಿದೆ ಎಲ್ಲೋ ಗೊತ್ತಿಲ್ಲ, ಬಟ್ ಮುಂದೆ ವ್ಯೂ ಅಂತೂ ಸೂಪರ್. ಒಂಚೂರು ಬೆಟ್ಟ ಹತ್ತಿಸ್ತೀನಿ ಬನ್ನಿ, ಅವಾಗ ನೋಡಿರಿ ಹೇಗಿರುತ್ತೆ ನೋಡಿ, ಹೇಗಿದೆ ವ್ಯೂ. ಹಾ, ಸಖತ್ತಾಗಿದೆ ನೋಡಿ. ಆಲೇ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ಗುರು, ನಾನೇ ಲೇಟು ಹಂಗಾರೆ. ನೋಡಿ ಆಲ್ರೆಡಿ ಎಲ್ಲ ಎಷ್ಟೊಂದು ಜನ ಬಂದಿದ್ದಾರೆ. ನಮ್ಮೂರು ಬೆಟ್ಟನೂ ಫೇಮಸ್ ಆಗೋಯ್ತು ಗುರು. ಎಲ್ಲಿ ನೋಡಿದ್ರ ಎಷ್ಟೋ ಜನ ಆಲ್ರೆಡಿ ಬೈಕರ್ಸೇ ಬಂದ್ಬಿಟ್ಟಿದ್ದಾರೆ ತುಂಬ ಜನ. ನಾವೇ ಲೇಟ್ ಹಂಗಾರೆ ಇಲ್ಲೆಲ್ಲ. ಇಲ್ಲಿ ಹತ್ತಿಸ್ತೀನಿ.
ಓಹ್, ಜಸ್ಟ್ ಆಫ್ ರೋಡ್ ಥರ ಆಯಿತು ಗುರು ಇವತ್ತು ನಮ್ಮ ಗಾಡಿಗೆ. ನೋಡೋಣ ಈ ಆಫ್ ರೋಡ್ ಹೇಗಿರುತ್ತೆ ಇವತ್ತು. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಗಾಡಿಗೆ ಆಫ್ ರೋಡಿಂಗ್ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಹತ್ತುತ್ತೆ ಗಾಡಿ. ಫುಲ್ಲಿ ಆಫ್ ರೋಡ್ ಆಗ್ಬಿಟ್ಟಿದೆ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಬೀಸ್ಟ್ಗೆ ಆಫ್ ರೋಡ್ನ ಮೇಂಟೈನ್ ಮಾಡ್ತಾಯಿದ್ದೀನಿ. ನಮ್ಮ ಬೀಸ್ಟ್ ಇಲ್ಲಿ ಆರಾಮಾಗಿ ಹತ್ಕೊಯ್ತವಳೆ. ನಾನು ಒಂಚೂರು ಆಫ್ ರೋಡ್ ಮೂಡ್ ಹಾಕಿದ್ರೆ ಆಗ್ತಿತ್ತು, ಬಟ್ ಆಫ್ ರೋಡ್ ಮೂಡ್ ಹಾಕ್ತೀನಿ, ಹತ್ತಿಸ್ತಾ ಇದ್ದೀನಿ. ನೋಡೋಣ. ಸಂಡೇ ಆದಿಂದ ಗುರು ನಮ್ಮೂರು ಬೆಟ್ಟದಲ್ಲಿ ಫೇಮಸ್ ಆಗ್ಬಿಟ್ಟಿದೆ. ಎಲ್ಲೆಲ್ಲಿಂದ ಜನ ಬರ್ತಿದ್ದಾರೆ, ನಾವೇ ಬಂದಿಲ್ಲ ಅಷ್ಟೇ ಇಲ್ಲೆಲ್ಲ. ನಿನ್ನೆ ಬೇರೆ ಸ್ವಲ್ಪ ಮಳೆ ಆಗಿದೆಯಲ್ಲ, ಅದೇ ಸ್ವಲ್ಪ ಸ್ಲಿಪ್ ಆಗ್ತಾಯಿದೆ. ಆದರೂ ನಾವು ಬಿಡೋ ನನ್ನ ಮಕ್ಕಳಲ್ವಲ್ಲ, ಹತ್ತಿಸೋ ತನಕ ಸಮಾಧಾನ ಆಗಲ್ಲ, ಹತ್ತಿಸೇ ಹತ್ತಿಸ್ತೀವಿ. ನೋಡಿ ಮುಂದೆ ಎಲ್ಲ ಹೇಗೆ ಕಾಣಿಸ್ತಿದೆ. ನಾನು ಸನ್ರೈಸು ಆಗ್ತಾ ಬರ್ತಿದೆ. ಬನ್ನಿ ಹೋಗೋಣ ಬೇಗ ಬೇಗನೆ. ನಿನ್ನೆ ಮಳೆ ಆಗಿದೆಯಲ್ಲ, ಮಳೆ ಇದರಿಂದ ಎಲ್ಲ ಫುಲ್ಲು ರೋಡೆಲ್ಲ ಕೆಸರು, ಲ್ಯಾಂಡ್ಸ್ಕೇಪ್ ಎಲ್ಲ ಆಗ್ಬಿಟ್ಟಿದೆ. ಆದರೂ ನಾವು ಸಾಹಸ ಮಾಡಿ ಹತ್ತಿಸ್ತಾ ಇದ್ದೀವಿ. ಓಹೋ ಹೋ, ಹೆಂಗೆ ಅರ್ಧ ಊರು ಬಾಗ್ಲಾಗೋದು ಅಂದ್ರೆ ಇದೇ ರೋಡು. ಹತ್ತಾಗೊಂದು ತೀರಾ, ಇತ್ತಾಗೊಂದು ತೀರಾ, ಎಲ್ಲರೂ ರೋಡೆಲ್ಲ ಡಿವೈಡ್ ಆಗ್ಬಿಟ್ಟಿದೆ. ಆಫ್ ರೋಡ್ ಮಾಡೋಕೆ ಚಿಕ್ಕಮಗಳೂರು ಹೋಗ್ಬೇಕಂತ ಏನಿಲ್ಲ, ನಮ್ಮ ಕಡೆನೂ ಬಂದರೆ ಆಫ್ ರೋಡ್ ಇದೆ, ಆದರೆ ಹುಷಾರಾಗಿ ಮಾಡ್ಬೇಕಷ್ಟೇ ಇಲ್ಲಿ. ಇಳಿ ಪುಟಿ, ನಾವೀಗ ರೋಡ್ ಮೋಡ್ಗೆ ಹಾಕ್ಲಿಲ್ಲ ಅಂದರೆ ನಮ್ಮ ಗಾಡಿ ಹತ್ತಲ್ಲ. ಸರಿ, ಆಫ್ ಮೋಡ್ಗೆ ಆ್ಯಕ್ಟಿವೇಟೆಡ್. ರೋಡ್ ಅಂತೂ ಫುಲ್ ಅಧ್ವಾನ ಆಗ್ಬಿಟ್ಟಿದೆ ಗುರು.
ಅಂತೂ ಇಂತೂ ಹತ್ತಿಸ್ಕೊಂಡು ಮುಂದಕ್ಕೆ ಬಂದೆ. ನೋಡಿ, ಆಲ್ರೆಡಿ ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ. ಅಂತೂ ಇಂತೂ ಹತ್ತಿಸ್ಕೊಂಡು ನಾನು ಪಾರ್ಕ್ ಮಾಡೋ ಜಾಗಕ್ಕೆ ಬಂದಿದ್ದೀನಪ್ಪ. ರೋಡ್ ಫುಲ್ಲು ಒದರೋಗಿದೆ ಗುರು, ಮಳೆ ಎಲ್ಲ ಬಿದ್ದು. ಸೊ ಗಾಡಿನ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಬೆಟ್ಟ ಹತ್ತುತ್ತಾ ಇದೀವಿ. ಮುಂದೆ ಫಾಗ್ ಹೇಗೆ ಕಾಣಿಸ್ತಿದೆ ಅಂದರೆ, ಚಿಕ್ಕಮಗಳೂರು ಮಲೆನಾಡು ಅನ್ಕೊ ಹೋಗ್ತೀವಲ್ವಾ, ಅಲ್ಲೇನಿದೆ ಸೇಮ್ ವೈಬು ನಮ್ಮೂರು ಬೆಟ್ಟದಲ್ಲೂ ಇದೆ. ನೋಡಿ ಹೇಗೆ ಕಾಣಿಸ್ತಿದೆ. ಬನ್ನಿ ಮುಂದೆ ಹೋಗೋಣ. ಸಕ್ಕತ್ತಾಗಿದೆ ಮಾತ್ರ ವ್ಯೂ ಅಂತೂ ಸಖತ್ತು ಮಾತ್ರ. ಇನ್ನು ಮೇಲೋಗಿ ತೋರಿಸ್ತೀನಿ, ಕಳೆದೋಗ್ಬಿಡ್ತೀರ ನಿಮ್ಗೆ. ಈಗಲೇ ಈ ಕೆಳಗಡೆನೆ ಈಗ ಕಾಣಿಸ್ತಿದೆ, ಇನ್ನು ಮೇಲೋಗಿ ನೋಡ್ಬಿಟ್ರೆ ಇನ್ನು ಯಾವ ಥರ ಇರುತ್ತೋ ನೋಡೋಣ ಬನ್ನಿ. ಈ ಕಡೆ ನೋಡಿ ಗುರು, ಈ ಕಡೆ ಹೆಂಗ್ ಕಾಣಿಸ್ತಿದೆ, ಯಾವುದಕ್ಕೂ ಏನ್ ಕಮ್ಮಿ ಇಲ್ಲ ನಮ್ಮೂರು. ಬಟ್ ಮಳೆ ಬಿದ್ದು ಏನಾಗಿದೆ ಅಂದ್ರೆ ರೋಡೆಲ್ಲ ಸ್ವಲ್ಪ ಒದ್ರೋಗಿದೆ, ಹಾದಿಗಳೆಲ್ಲ ಮಳೆ ಬಿದ್ದು ಹೋಗಿದೆ. ಹುಷಾರ ನೋಡ್ಕೊಂಡು ಹತ್ಬೇಕು. ಬನ್ನಿ ಬೇಗನೆ ಹತ್ತೋಣ. ಈ ಕೋಲ್ಡ್ ವೆದರ್ಗೂ ನಾವು ಹತ್ತುತ್ತಿರೋದ್ಗೂ ಸಕ್ಕತ್ತಾಗಿದೆ. ಯಾವ ಚಿಕ್ಕಮಗಳೂರು ಯಾವ ಮಲೆನಾಡಿಗೂ ನಮ್ಮೂರು ಕಮ್ಮಿ ಇಲ್ಲ ಗುರು. ನೋಡಿ ಹೇಗಿದೆ ಫಾಗು, ವ್ಯೂ ಅಂತೂ ಸೈಕ್ ಆಗಿದೆ, ಮಸ್ತು. ಬೆಳಗ್ಗೆ ಅಷ್ಟು ಬೇಗನೆ ಎದ್ದು ಬಂದಿದ್ಕು ವ್ಯೂ ಸೂಪರ್ ಆಗಿ ಕಾಣಿಸ್ತಿದೆ. ಹಾ ಸೂಪರ್ ಗುರು, ಸೈಕ್ ಆಗೈತೆ. ಬನ್ನಿ ಇನ್ನು ಆ ಕಡೆ ವ್ಯೂ ತೋರಿಸ್ತೀನಿ, ಆ ಕಡೆ ಹೇಗಿದೆ ನೋಡೋಣ. ವ್ಯೂ ಏನ್ ಸೈಕ್ ಆಗಿದೆ ಅಂದ್ರೆ ಮಸ್ತ್ ಆಗಿದೆ ಪ್ಲೇಸು. ಮೊನ್ನೆ ಮುಂದೆ ಹೋಗಿ ತೋರಿಸ್ತೀನಿ. ನಿಮ್ಗೆ ಹೇಳ್ಬೇಕಂದ್ರೆ ನಮ್ಮ ರಾಮನಗರ ಸಿಲ್ಕ್ ಸಿಟಿ ಅಂತ ಕರೀತಾರೆ. ಸಿಲ್ಕ್ ಸಿಟಿ ಅನ್ನೋದು ತಪ್ಪು, ನಮ್ಮ ರಾಮನಗರ ಗುಡ್ಡೆ ಬೆಟ್ಟಗಳ ಸಿಟಿ. ಮುಂದೆ ನೋಡಿ ತೋರಿಸ್ತೀನಿ ಎಷ್ಟು ಬೆಟ್ಟಗಳು ಕಾಣುತ್ತೇವೆ ಅಂದ್ರೆ ಬಾ ಭಯಂಕರ.
ನೋಡಿ ಇಲ್ಲಿ ಬಸವಣ್ಣ ಬೇರೆ ಇದೆ. ಬೆಟ್ಟ ಹತ್ತಿ ಮಧ್ಯದಲ್ಲಿ ನಮಗೊಂದು ಬಸವಣ್ಣ ಸಿಗುತ್ತೆ, ಇದೆ ಅದು. ಆಮೇಲೆ ನಮ್ಮ boss Manikya movie last scene ತೆಗೆದಿದ್ದು ಅಲ್ಲಿ ಕಾಣಿಸ್ತೆ ಆ ಬೆಟ್ಟದಲ್ಲಿ. ಲಾಸ್ಟ್ ಸೀನಲ್ಲಿ ಕಾಣೋದೆ ಆ ಬೆಟ್ಟ. ಇಲ್ಲಿ ತುಂಬಾ ಮೂವಿಗಳೆಲ್ಲ ಶೂಟ್ ಮಾಡಿದ್ದಾರೆ. ನಿಮ್ಗೆ ಹಳೇಲಾಗಲೇ ನಾನು ಒಂದ್ಸರಿ ಹೇಳಿದ್ದೆ, ತೋರಿಸಿದ್ದೆ. ಬಟ್ ಅವಾಗ ಬಂದಿದ್ದೆ ನಾನು ಮಧ್ಯಾಹ್ನ ಟೈಮಲ್ಲಿ. ಈ ಥರ ಫಾಗ್ ನೋಡಬೇಕು ಅಂತಾನೆ ನಾನು ಅರ್ಲಿ ಮಾರ್ನಿಂಗ್ ಬಂದೆ. ಬಂದಿದ್ಕೂ ಇನ್ನೂ ಇದಿಲ್ಲ ಬಿಡುಗರು, ಕಮ್ಮಿ ಇಲ್ಲ. ಒಳ್ಳೆ ಫಾಗು, ಒಳ್ಳೆ ವ್ಯೂವಿಂಗ್ ಅಂತೂ ಕಾಣಿಸ್ತಿದೆ. ಇಲ್ಲಂತೂ ವ್ಯೂ ಅಂತೂ ಸಖತ್ತಾಗಿದೆ, ಸೂಪರ್ ಆಗಿದೆ ನೋಡಿ. ನಾನು ಪಕ್ಕದೂರ್ದವನು ಇಷ್ಟು ಬೇಗ ಬಂದಿದ್ದೀನಿ. ಇನ್ನು ಯಾವ್ಯಾವ ಕಡೆಯಿಂದ ಬಂದಿದ್ರೆ ಇವರೆಲ್ಲ ಗೊತ್ತಿಲ್ಲ, ನನಗಿಂತ ಮುಂಚೆ ಬಂದಿದ್ದವರೆಲ್ಲ. ಎರಡು ಮೂರು ದಿನದಿಂದ ನಮ್ಮ ಊರಲ್ಲಿ ತುಂಬಾ ಮಳೆ ಮಳೆ ಬಿದ್ದಿರೋದಕ್ಕೆಲ್ಲ ನೋಡಿ ಈ ಚಿಕ್ಕ ಚಿಕ್ಕ ಸೊಣೆಗಳೆಲ್ಲ ನೀರು ತುಂಬಿಕೊಂಡು ಹೇಗೆ ಕಾಣಿಸ್ತಿದೆ. ಈಗ ನಾವು ಇಲ್ಲಿದ್ದೀವಿ, ಈಗ ಬಸವಣ್ಣ ಹತ್ರ ಇದೀವಿ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಇಲ್ಲಿ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಒಂದು ಗುಹೆ ಸಿಗುತ್ತೆ ಗುರು. ಆ ಗುಹೆಯಲ್ಲಿ ಹೋಗ್ತೀವಲ್ಲ, ಅದು ಕ್ರೇಜಿ ಅಂದ್ರೆ ಹೇಗಿರುತ್ತೆ ಗೊತ್ತಾ? ಗುಹೆಯಲ್ಲಿ ಹೋಗೋದೊಂದು ಅಡ್ವೆಂಚರ್ ಅಂತ ಹೇಳ್ಬೋದು, ಆ ಥರ ಸಖತ್ತಾಗಿದೆ. ಬನ್ನಿ ಈಗ ಗುಹೆಗೆ ಹೋಗ್ಬಿಟ್ಟು ಗುಹೆಯಿಂದ ಬೆಟ್ಟ ಹತ್ತೋಣ. ಆದ್ರೂ ಇಲ್ಲಿಂದ ಮುಂದೆ ಹೋಗಕ್ಕೆ ಮನ್ಸಾಗ್ತಿಲ್ಲ, ಯಾಕಂದ್ರೆ ಅಷ್ಟು ಫಾಗು, ಅಷ್ಟು ಇದು ಹೇಗ್ ಕಾಣಿಸ್ತಿದೆ ಅಂದ್ರೆ ನಿಮ್ಗೆ ಕಾಣಿಸ್ತಿರ್ಬೋದು ಕ್ಯಾಮ್ರಾದಲ್ಲಿ ಕಾಣಿಸ್ತಿರ್ಬೋದು, ಬಟ್ ಫಾಗ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ ಗುರು. ಆ ದೂರದ ಬೆಟ್ಟಗಳಲ್ಲಂತೂ ಫಾಗ್ ಅಂತೂ ಹೆಂಗ್ ಕಾಣ್ತಿದೆ ಅಂದ್ರೆ ಸೈಕ್ ಆಗ್ಬಿಟ್ಟೆ ನಾನೇನೆ. ಇನ್ನು ನೀವೇನ ನೋಡ್ಬಿಟ್ರೆ ಕಳೆದೋಗ್ಬಿಡ್ತೀರ, ಅಷ್ಟು ಫಾಗ್ ಕಾಣ್ತಿದೆ ಮಾತ್ರ ಇಲ್ಲಿ. ಬನ್ನಿ ಈಗ ಬೆಟ್ಟ ತಗೋ. ಹೇಳಿದ್ನಲ್ಲ ರಿಯಲ್ ಅಡ್ವೆಂಚರ್ ಈಗ ಗುಹೆಯಲ್ಲಿ ಹೋಗೋದು ಅಂತ. ಮುಂದೆ ಕಾಣಿಸ್ತಿ ನೋಡಿ, ಇದೇ ಆ ಗುಹೆ. ಬನ್ನಿ ಈಗ ಗುಹೆಯಲ್ಲಿ ಹೋಗೋಣ. ಹೇಗಿದೆ ನೋಡಪ್ಪ ಗುಹೆ, ಹೇಗಿದೆ ಹೆಂಗಿದೆ ನೋಡು ಗುರು. ನಮ್ಮೂರ ಅಕ್ಕಪಕ್ಕದಲ್ಲಿ ಈ ತರ ಒಂದು ಪ್ಲೇಸ್ ಇದೆ ಅಂತ ನಾನು ಜಮಾನಲ್ಲಿ ನೋಡಿದೆ, ಬಟ್ ಈ ತರ ಇದೆ, ಈ ತರ ಇಷ್ಟು ಸೈಕ್ ಆಗಿದೆ ಅಂದ್ಬಿಟ್ಟು ಇವತ್ತೇ ನೋಡ್ತಿರೋದು. ಹೇಗಿದೆ ಗುಹೆ, ಎಲ್ಲ ಕಳ್ಳಿ ಪ್ರಾಣಿಗಳೆಲ್ಲ ಇರ್ತವೆ, ಬಟ್ ಈಗ ಯಾವ್ದು ಇರಲ್ಲ ಬಿಡಿ. ಯಾಕಂದ್ರೆ ಬೆಳಗ್ಗೆ ಅಷ್ಟು ಬೇಗನೆ ಬಂದಿಲ್ಲ, ಓಡಿಸ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಹೇಗಿದೆ ಈಗ, ಫುಲ್ಲು ಕತ್ಲೆ ಗುರು, ಏನಾದ್ರು ಕಾಣಿಸ್ತಿಲ್ಲ. ನಾವು ಕತ್ಲೆ ಇರುತ್ತೆ ಅಂದ್ಬಿಟ್ಟೆ ಟಾರ್ಚ್ ತಗೊಂಡ್ ಬಂದಿದ್ವಿ. ನೋಡಿ ಹೇಗಿದೆ, ಹೇಗೆ ನೋಡಿ ಇದು. ಈಗ ಇದ್ರೊಳಗೆ ಹೋಗ್ತೀವಲ್ಲ, ಅದೇ ಒಂದು ಅಡ್ವೆಂಚರ್. ಈಗ ಇದ್ರೊಳಗೆ ಹೋಗೋದೇನೆ ಒಂದು ಅಡ್ವೆಂಚರ್ ಟ್ರೆಕ್ಕಿಂಗ್ ಅಂದ್ರೆ. ಹೇಗಿದೆ ಸೈಕೈ ನೋಡಿ, ಹೇಗಿದೆ ಗುಹೆ.
ನೋಡಿ ಈ ಪ್ಲೇಸು ಹೇಗಿದೆ, ಬನ್ನಿ ಹೋಗೋಣ. ಮೇಲೆ ಹೋಗಿ ಬರೋದೇ ಒಂದು ಸಖತ್ತಿಲ್ಲಿ. ನೋಡಿ ಎಲ್ಲ ಹೇಗಿದೆ, ನೋಡ್ಕೊಬನ್ನಿ ನೋಡ್ಕೊಬನ್ನಿ. ಗುಹೆ ಮುಗಿತು ಅನ್ಕೊಂಡ್ರ, ಇವಾಗ ಇನ್ನೂ ಈ ಕಡೆ ಇನ್ನೂ ಸ್ಟಾರ್ಟ್ ಇದೆ ನೋಡಿ. ನಮ್ಮೂರಲ್ಲೂ ಇಂಥ ಸೈಕಿರೋ ಪ್ಲೇಸ್, ಇಂಥ ಪ್ಲೇಸ್ ಇದೆ ಅಂದ್ಬಿಟ್ಟು ಈ ಥರ ಇರುತ್ತೆ ಅಂದ್ಬಿಟ್ಟು ಯಾವತ್ತೂ ನಾವು ಕಲ್ಪನೆನೂ ಮಾಡ್ಕೊಂಡಿರಲಿಲ್ಲ. ಅಷ್ಟು ಸಕ್ಕತ್ತಾಗಿದೆ ನೋಡಿ ಹೇಗಿದೆ. ಅಪ್ಪ, ಈ ಗುಹೆ ಬರೋಷ್ಟರಲ್ಲಿ ನನಗೆ ಸುಸ್ತಾಗೋಯ್ತು. ಅಂತೂ ಇಂತೂ ಗುಹೆಯಿಂದ ಹೊರಗೆ ಬಂದ. ಈಗ ಈಗ ನೋಡಿ ಬೆಳಕು ಎಷ್ಟು ಹೊಡಿತೆ. ಅವಾಗಲೇ ಫುಲ್ಲು ಕತ್ಲೆ ಗುಹೆಯೊಳಗೆ. ಈಗ ನೋಡಿ ಹೊರಗೆ ಬಂದ್ವಿ. ಈ ಗುಹೆಯಿಂದ ಇವಾಗ ಹೊರಗೆ ಬಂದಿದ್ದೀವಿ. ನೋಡಿ ಗುಹೆ ಹೇಗಿದೆ. ಬಟ್ ಇಲ್ಲಿ ಬರ್ಬೇಕಾದ್ರೆ ನೋಡ್ಕೊಂಡು ಹುಷಾರಾಗಿ ಬರ್ಬೇಕು ಗುರು. ಹೆಂಗಿದೆ ನೋಡಿ ವ್ಯೂ ಪಾಯಿಂಟ್ ಇಲ್ಲಿ. ಈಗ ಗುಹೆಯಿಂದ ಹೊರಗೆ ಬಂದು ನಾವೀಗ ಅಲ್ಲಿ ಮೇಲೆ ಕಾಣಿಸ್ತಿದೆ, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಮೇಲೆ ಹತ್ತೋಣ. ಮಾರ್ನಿಂಗ್ ಬಂದಿದ್ದಕ್ಕೆ ಸರಿ ಹೋಯ್ತು. ಅದೇ ಬಿಸಿಲಲ್ಲಿ ಬಂದಿದ್ರೆ ಹತ್ತಿ ಅಷ್ಟರಲ್ಲಿ ಊರು ಬಾಗಿಲಾಗ್ಬಿಡ್ತಾರೆ ಅರ್ಧಿ. ಈ ಬೆಟ್ಟ ಅಷ್ಟರಲ್ಲಿ ಹತ್ತು ವರ್ಷದಲ್ಲಿ ಅರ್ಧ ಊರು ಬಾಗಿಲಾಗುತ್ತೆ. ಯಾಕೆಂದ್ರೆ ಬಿಸಿಲು ಅಷ್ಟು ಹೊಡಿಯುತ್ತೆ ಇಲ್ಲಿ. ನೋಡಿ ಹತ್ತೋದೆಲ್ಲ ಹೇಗಿದೆ. ಇಲ್ಲಿ ಹೆಂಗ್ ಮಾರ್ಕ್ ಮಾಡಿದ್ದಾರೆ, ಮಾರ್ಕ್ ಪ್ರಕಾರ ಹತ್ಕೊಂಡು ಹೋಗ್ಬೇಕು ನಾವು. ವ್ಯೂ ಅಂತೂ ಇಲ್ಲಿಂದನೂ ಸಕ್ಕದಾಗಿ ಕಾಣಿಸ್ತಿದೆ. ನಿಮಗೆ ಹತ್ತೋಣ.
ಸಖತ್ ಸೈಕ್ ಗುರು ಪ್ಲೇಸು, ರಿಯಲ್ ಅಡ್ವೆಂಚರ್ ಟ್ರೆಕ್ ಥರ ಇದೆ. ಬಟ್ ಟ್ರೆಕ್ಕಿಂಗ್ ಅಷ್ಟೊಂದು ಕಷ್ಟ ಇಲ್ಲ, ಬಟ್ ಫುಲ್ ಸೇಫ್ಟಿಯಿಂದ ನಿಧಾನಕ್ಕೆ ಹತ್ಬೇಕು ಈ ಪ್ಲೇಸಲ್ಲಿ. ಈಗ ಈ ಬೆಟ್ಟದ ಕೊನೆ ಹಂತದ ಮೇಲೆ ಹತ್ತಕ್ಕೆ ಲಾಸ್ಟ್ ಮೆಟ್ಲಿದು ಕೊನೆ ಹಂತಕ್ಕೆ ಬಂದಿದ್ದೀವಿ, ಅಥವಾ ಹೋಗ್ತಾ ಇದ್ದೀನಿ. ಮುಂದೆ ಇನ್ನೂ ವ್ಯೂ ಹೇಗಿರುತ್ತೆ ಗೊತ್ತಾ? ಈಗ ಇವಾಗ ಮಧ್ಯದಲ್ಲಿ ನೋಡಿದ್ದೀನಿ ವ್ಯೂ, ಇವಾಗ ಕಾಣುತ್ತೆ ನೋಡಿ ವ್ಯೂ ಅದು. ಈಗ ನಾವು ಬೆಟ್ಟ ಫುಲ್ ಹತ್ತದ ಮೇಲೆ ನಮ್ಮ ಮೊದಲು ಸಿಗೋದು ನಮ್ಮ ಬಾಸ್ ದೇವಸ್ಥಾನ. ಬನ್ನಿ, ನಮ್ಮ ಬಾಸ್ಗೆ ಫಸ್ಟು ಕೈ ಮುಕ್ಕೊಂಡು ಹೋಗೋಣ. ಹೇಗೆ ಕಾಣಿಸ್ತದೆ ಈಗ ವ್ಯೂ? ಒಂದು ಬೆಟ್ಟದಿಂದ ಒಂದು ಬೆಟ್ಟಕ್ಕೆ ಯಾವ ಥರ ದಾರಿ ಮಾಡಿದ್ದಾರೆ ಅಂದರೆ ನೋಡಿ, ಒಂದೊಂದೇ ಕಲ್ಲನ್ನ ಜೋಡಿಸಿ ಜೋಡಿಸಿ ಇಲ್ಲಿ ದಾರಿ ಮಾಡಿದ್ದಾರೆ. ಇಷ್ಟೆಲ್ಲ ನೋಡಿದ್ರಿ. ಈಗ ಇಲ್ಲಿಂದ ಅಲ್ಲಿ ಮೇಲ್ಗಡೆ ಒಂದು ವ್ಯೂ ಇದೆಯಲ್ಲ, ಅಲ್ಲಿ ಹೋಗೋಣ ಬನ್ನಿ. ಈ ವ್ಯೂ ಸಖತ್ತೈತೆ ಗುರು. ದಾರಿಗಳು ನೋಡಿ ಜಮಾನದಲ್ಲಿ ಯಾವ ಥರ ಮಾಡಿದ್ದಾರೆ. ವ್ಯೂ ಅಂತೂ ಹೇಗೆ ಕಾಣಿಸ್ತದೆ ಮುಂದೆ ಸಖತ್ತಾಗಿದೆ. ಮುಂದೆ ವ್ಯೂ ತೋರಿಸ್ತೀನಿ, ವ್ಯೂ ನೋಡಿದ್ರೆ ನೀವು ಪಕ್ಕಾ ಕಳೆದೋಗ್ತೀರ. ನೋಡಿ ಹೇಗಿದೆ ಬೆಟ್ಟ ಸುತ್ತ ಫುಲ್ಲು ಫಾಗು. ಈ ಫಾಗ್ ಮಧ್ಯದಲ್ಲಿ ಇದೊಂದು ಚಾವಣಿ, ಗೋಪುರ ಥರ ಚಾವಣಿ. ಹೇಗಿದೆ ನೋಡು ಗುರು, ಫುಲ್ಲು ಸೈಕಾಗಿದೆ. ಹೇಗಿದೆ ಪ್ಲೇಸು, ಸಖತ್ತಲ್ಲ? ಬನ್ನಿ ಮುಂದೆ ಹೋಗೋಣ. ನೋಡಿ ಹೇಗಿದೆ ಮೇಲಿಂದ ಟಾಪ್ ವ್ಯೂ ನೋಡಿ ಹೇಗಿದೆ. ಈ ಟಾಪ್ ವ್ಯೂನ ನೋಡೋಕೆ ತುಂಬಾ ಊರ್ ಕಡೆಯಿಂದ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ ಆಗ್ಲೇ. ಈ ಟೈಮ್ ಬಂದು ಏಳುವರೆ ಇರ್ಬೋದು.
ನಮ್ಕಿನ್ನ ಮುಂಚೆನೆ ಬಂದಿದ್ದಾರೆ ಗುರು. ಹಂಗು ಅಂತೂ ಇಂತೂ ನಮ್ಮೂರು ಬೆಟ್ಟನೂ ಫೇಮಸ್ ಆಯ್ತು ನೋಡಿ. ಎಷ್ಟು ಜನ ಇದ್ದಾರೆ ಆಲ್ರೆಡಿ. ಈಗ ನಿಧಾನಕ್ಕೆ ಸೂರ್ಯೋದಯನೂ ಆಗ್ತಿದೆ. ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಫಾಗ್ ಇರೋದ್ರಿಂದ ಕಾಣಿಸ್ತಿರ್ಲಿಲ್ಲ. ಈಗ ನಿಧಾನಕ್ಕೆ ಮೋಡನ ಬಿಡಿಸ್ಕೊಂಡು ಹೊರಗೆ ಬರ್ತಿದ್ದಾರೆ. ಒಂದು ಸನ್ರೈಸ್ ನೋಡೋಕ್ಕೂ ಒಂದು ಮೂಮೆಂಟ್ ಸಿಕ್ತು ನಮಗೀಗ. ನೋಡ್ಕೊಂಡು ಹೋಗೋಣ ಇಲ್ಲಿಂದ. ಜನ ಅಂತೂ ಆಲ್ರೆಡಿ ಫುಲ್ಲು ತುಂಬಿ ತುಳುಕ್ತಿದ್ದಾರೆ ಈ ಪ್ಲೇಸಲ್ಲಿ. ನಾವೇ ಗುರು ಅಕ್ಕಪಕ್ಕದಲ್ಲಿ ಇದ್ರೂ ಈ ಪ್ಲೇಸ್ ನಾವು ಬಂದಿರ್ಲಿಲ್ಲ, ಬಂದಿದ್ರು ಇಷ್ಟು ಜನ ನೋಡಿರ್ಲಿಲ್ಲ. ಇವಾಗಲೇ ಗೊತ್ತಾಗ್ತಿರೋದು ನಮ್ಮೂರಲ್ಲಿ ಇಷ್ಟು ಜನ, ಇಷ್ಟು ನಮ್ಮೂರು ಅಕ್ಕಪಕ್ಕದ ಬೆಟ್ಟಗಳೆಲ್ಲ ಇಷ್ಟು ಫೇಮಸ್ ಆಗಿದೆ ಅಂತ ಇವತ್ತೇ ಗೊತ್ತಾಗಿದ್ದು ನಮ್ಮೂರು. ನೋಡಿ, ನಾನೇ ಪಕ್ಕದ ಎಲ್ಲಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲೂ ನಾನೇ ಆರು ಗಂಟೆಗೆ ಬಂದೆ. ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಕರಡಿಗಳಿರುತ್ತೆ ಅನ್ನೋ ಒಂದು ಇದಕ್ಕೆ. ಆದ್ರೆ ಇವರು ತುಂಬಾ ದೂರ ದೂರ ಊರಿಂದ ಬಂದಿದ್ದಾರೆ. ಎಷ್ಟು ಬೇಗನೆ ಬಂದಿದ್ದಾರೆ ಗೊತ್ತಾ ಇವರೆಲ್ಲ. ನೋಡಿ, ನಂಗಿಂತ ಮುಂಚೆನೆ ಬಂದಿದ್ದಾರೆ ಇವರೆಲ್ಲ ಆಲ್ರೆಡಿ. ಹೇಗಿದೆ ನೋಡಿ ವ್ಯೂ ಈಗ. ದಸರಾ
कर मत रे.
ಒಬ್ಬನೂರ್ ಕರ್
हाँ, कर कर हिटल जरूरत करे हिटल जास्ती करेंगे वो बाहर नहीं यार. बिना
ನಾವು ಬೆಟ್ಟ ಹತ್ತು ಕೊನೆಗೂ ಈ ಗುಹೆ ಒಳಗಿಂದ ಹೋಗಿ ಮತ್ತೆ ಈ ಗುಹೆ ಒಳಗಿಂದನೇ ಹೊರಗೆ ಬಂದ್ವಿ. ಗುಹೆ ಒಳಗೆ ಹೋಗ್ಬೇಕಾದ್ರೆ ಇರೋ ಒಂದು ಅಡ್ವೆಂಚರ್ ಇದೆ ನೋಡಿ, ಮಸ್ತು ಅಂತ ಹೇಳ್ಬೋದು ಗುರು. ನೆಕ್ಸ್ಟ್ ಯಾರ ಬಂದಾಗ ಈ ಕಡೆ ಬಂದು ಈ ತರ ಥ್ರಿಲ್ಲಿಂಗ್ ಇರೋ ಅಡ್ವೆಂಚರ್ನ, ಈ ತರ ಟ್ರೆಕ್ಕಿಂಗ್ನ ಮಾಡಿ, ಸಖತ್ತಾಗಿದೆ. ಗುಹೆಗೆ ಹೋದಾಗ ಆಗೋ ಎಕ್ಸ್ಪೀರಿಯನ್ಸ್ ಒಂಥರ ಚ- ಅದೇ ಬೇರೆ ಲೆವೆಲ್ ಅಂತ ಹೇಳ್ಬೋದು. ಅದಂತೂ ಮಸ್ತು. ಒಳಗಿರೋ ಕತ್ಲೆ, ಆ ಭಯ ಒಂಥರ ಬೇರೆ ಲೆವೆಲಿಗೆ ಕರ್ಕೊಂಡೋಗುತ್ತೆ. ಎಲ್ಲೋ ಯಾವುದೋ ಒಂದು ದೊಡ್ಡ ಅರಣ್ಯ, ದೊಡ್ಡ ಕಾಡಲ್ಲಿ ಇದೀನಿ ಅನ್ನೋ ಫೀಲ್ ಕೊಡ್ತಿತ್ತು. ಮಸ್ತಾಗಿರುತ್ತೆ. ಈ ಥರ ಅಡ್ವೆಂಚರ್ ಟ್ರೆಕ್ನ ಮಾಡಿ, ಸಖತ್ತಾಗಿದೆ. ಇದು ಯಾವ ಪ್ಲೇಸ್ ಅಂತ ಹೇಳಿಲ್ಲ ನಿಮಗೆ. ಈ ಪ್ಲೇಸ್ ಬಂದು ಕೂನಗಲ್ ಬೆಟ್ಟ ಅಂತ. ಇದು ರಾಮನಗರದಿಂದ ನಿಮ್ಮ ಒಂದು ಏಳರಿಂದ ಎಂಟು ಕಿಲೋಮೀಟರ್ ಆಗುತ್ತೆ. ಕನಕಪುರದಿಂದ ಒಂದು ಇಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಇದು ಬಂದು ಪ್ಲೇಸು ಕೃಷ್ಣಾಪುರ ದೊಡ್ಡಿಯಿಂದ ಬರ್ತಾ ಮುಂದಕ್ಕೆ ಡಿವಿಯೇಷನ್ ತಗೊಂಡು ಕೂನಗಲ್ ಅಂತ ಒಂದು ಪ್ಲೇಸ್ ಇದೆ, ಹಳ್ಳಿ. ಹಳ್ಳಿ ಒಳಗಿಂದ ಬಂದು ಆಲ್ರೆಡಿ ಬೆಟ್ಟ ಹತ್ತಿಸ್ಕೊಂಡ್ ಬಂದಲ್ಲ, ಆ ಬೆಟ್ಟ ಹತ್ತಿಸ್ಕೊಂಡು ಮುಂದಕ್ಕೆ ಬಂದು ಬೈಕ್ನ ಅಲ್ಲಿಂದ ಪಾರ್ಕ್ ಮಾಡಿ ಅಲ್ಲಿಂದ ನಾವು ಬೈ ಟ್ರಕ್ ಮಾಡ್ಕೊಂಡು ಈ ಬೆಟ್ಟನ ಹತ್ಬೇಕು. ಈ ಈ ಕಡೆ ಬಂದಾಗ ಪ್ಲಾಸ್ಟಿಕ್ ತರೋದಾಗ್ಲಿ ಗಲೀಜು ಮಾಡೋದಾಗ್ಲಿ ಮಾಡಕ್ಕೆ ಹೋಗ್ಬೇಡಿ. ಯಾಕಂದರೆ ಒಂದು ಸುಂದರವಾದ ಅರಣ್ಯ ಆಗ್ಬೋದು, ಬೆಟ್ಟ ಕಾಡು ಗುಡ್ಡಗಳಾಗ್ಬೋದು, ಅವನ್ನೆಲ್ಲ ನಾವೇ ರಕ್ಷಣೆ ಮಾಡಬೇಕು. ಆದ್ರಿಂದ ಯಾರು ಪ್ಲಾಸ್ಟಿಕ್ ತಂದು ಹಾಕೋದಾಗ್ಲಿ ಗಲೀಜು ಮಾಡೋದಾಗ್ಲಿ ಮಾಡಕ್ಕೆ ಹೋಗ್ಬೇಡಿ. ಈಗ ಬೆಟ್ಟ ಹತ್ಕೊಂಡು ಕೆಳಗೆ ಬಂದ್ವಿ. ಇಲ್ಲಿ ಕೆಳಗೆ ಬಂದ್ರೆ ಅಣ್ಣ ತಂದ್ರು ಇಬ್ರು ಜೊತೆಲಿ ನಿಂತಿದ್ದಾರೆ. ಅಣ್ಣ ತಂದ್ರು ಕನ್ಫ್ಯೂಸ್ ಆಯ್ತಾ? ಎನ್ ಎಸ್ ಟೂ ಹಂಡ್ರೆಡು ಮತ್ತೆ ನಮ್ಮ ಬೀಸ್ಟ್ ನಮ್ಮ ಫೋರ್ ಹಂಡ್ರೆಡು. ಆ ಕಡೆ ನಿಂತದ್ದು ಎಂಟಾರ್ಕು ನಮ್ದೇನೆ. ನೋಡಿ ಹೇಗಿದೆ. ಫಸ್ಟ್ ಟೈಮ್ ನಮ್ಮ ಬೀಸ್ಟ್ನ ಆಫ್ ರೋಡ್ ಮಾಡಿದ್ದೆ, ಬಟ್ ಇಷ್ಟೊಂದು ಕಷ್ಟವಾಗಿ ಕೆಳಗಡೆ ಅಂಡರ್ ಬಿಲ್ಲಿಗೆಲ್ಲ ಟಚ್ ಮಾಡಿಕೊಂಡು ಇವತ್ತೇ ನಮ್ಮ ಬೀಸ್ಟ್ಗೆ ಹೊಡ್ಕೊಂಬಂದಿದ್ದು. ಎಲ್ಲೆಲ್ಲಿ ಎಲ್ಲೆಲ್ಲಿ ಉಚ್ಕೊಳೋದು ಗೊತ್ತಿಲ್ಲ, ನೋಡೋಣ ಒಂದ್ಸರಿ. ಅಷ್ಟೊಂದು ಉಜ್ಲೆ ನೋಡ್ಕೊಂಡೇ ಬಂದೆ, ಒಂದ್ ತಾವು ಮಾತ್ರ ಸ್ವಲ್ಪ ಟಚ್ ಆದಂಗೈತೆ ಅಷ್ಟೇ. ಅದು ಬಿಟ್ಟು ನೋಡೋಲ್ಲ ಹೇಗಿತ್ತು ಈ ಅಡ್ವೆಂಚರ್ ಟ್ರಕ್ನ. ಈಗ ನಾವು ಟ್ರಕ್ನ ಮುಗಿಸ್ಕೊಂಡು ಈಗ ಕೆಳಗೆ ಬಂದ್ವಿ. ಆಗ ನೋಡು ಎಷ್ಟು ಗಾಡಿಗಳು ಬಂದ್ವಿ, ಎಷ್ಟು ಕಾರ್ಗಳು ಬಂದಿದೆ ಅಂದ್ರೆ ತುಂಬ. ಆದ್ರೆ ನಮ್ಮ ಅಕ್ಕಪಕ್ಕದಲ್ಲಿ ಊರು ಇರೋ ಇಷ್ಟೊಂದು ಫೇಮಸ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಅಂತೂ ಇಂತೂ ಬೆಟ್ಟ ಹತ್ತಿ ಒಳ್ಳೆ ಅಡ್ವೆಂಚರ್ ಟ್ರಕ್ ಅಂತ ಹೇಳ್ಬೋದು. ವಿಡಿಯೋ ನೋಡಿ, ಕೊನೆ ತನಕ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ ಇನ್ನೂ ಬರ್ತಾನೆ ಇದ್ದಾರೆ, ಎಷ್ಟೊಂದು ಜನ ಇಲ್ಲ. ಹ್ಮ್ ಇನ್ನೂ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ, ಸಂಜೆ ತನಕ ಬರ್ತಾನೆ ಇರ್ತಾರೆ ಅಂತ ಹೇಳ್ತಾ ಈಗ ಬೆಟ್ಟ ಹತ್ಕೊಂಡು ಬೆಟ್ಟ ಹತ್ತು ಈಗ ಕೆಳಗೆ ಫುಲ್ ಬಂದು ಆಯ್ತು. ಮತ್ತೆ ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. ಇದೇ ಅಡ್ವೆಂಚರ್ ಟ್ರಕ್, ಇದೇ ತರ ಬೇರೆ ಟ್ರೆಕ್ಕಿಂಗ್ ಪ್ಲೇಸ್ನ ಹುಡುಕಿ ನಿಮಗೆ ತೋರಿಸ್ತೀನಿ ಅಂತ. ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸ್ದಾಗಿ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಪೋರ್ಟ್ ಆಗಿ ಇರಲಿ ಅಂತ ಹೇಳ್ತಾ ಹೀಗೆ ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ. Take care, love you all, bye.